ನನ್ನ ಪ್ರಶ್ನೆ ಕೇಳಿ ನಿಮಗೆ ಆಶ್ಚರ್ಯವಾಗ್ಬೋದು, ಆದರೆ ನನಗೆ ಸ್ಪಷ್ಟವಾದ ಉತ್ತರ ಬೇಕು. ನೀವು ಗರ್ಭಿಣಿಯಾಗಿದ್ದಾಗ ಆಕ್ಸಿಡೆಂಟ್ನಲ್ಲಿ ಸತ್ತ ಹೆಂಗಸಿನ ಬಗ್ಗೆ ಎಂದಾದರೂ ಯೋಚನೆ ಮಾಡ್ತಿದ್ರಾ? ರೇಣುಕಾ ಉತ್ತರಿಸುವ ಮುನ್ನ ಮೂರ್ತಿಯವರೇ ಆತುರದಿಂದ, ಬಸರಿ ಹುಡುಗಿ ಆರೈಕೆ ಅಂತ ಮೂರನೇ ತಿಂಗಳಲ್ಲಿ ನಮ್ಮ ದೊಡ್ಡ ಮನೆ ನಮ್ಮ ಮನೆಗೆ ಬಂದಿದ್ರು. ಯಾಕೆಂದರೆ ನನ್ನ ತಾಯಿ ಸ್ಥಾನದಲ್ಲಿ ಹಿರಿಯರು ಅಂತ ಇದ್ದವರು ಅವರೇ. ಆಗಲೂ ಅವರ ಮನಸ್ಸಿನಿಂದ ಆ ಆಕ್ಸಿಡೆಂಟ್ ವಿಷಯ ಪೂರ್ತಿ ಮಾಸಿರಲಿಲ್ಲ. ಆಸ್ಪತ್ರೆಯಲ್ಲಿ ನೋಡಿದ ಗಾಯಗಳು, ಶವಗಳ ಬಗ್ಗೆ ರೇಣುಕಾ ಮುಂದೆ ಆಗಾಗ ಹೇಳ್ತಾನೆ ಇರ್ತಿದ್ರು. ಒಂದ್ಸಲ ತಡೆಯಲಾರದೆ ನಾನೇ ಅವರಿಗೆ ಹೇಳಿಬಿಟ್ಟಿದ್ದೆ, ತಾಯಿ ಆಗೋಳ್ ಮುಂದೆ ಒಳ್ಳೆ ಸುದ್ದಿಗಳು ಹೇಳಬೇಕು, ಸಾವು ನೋವುಗಳ ಬಗ್ಗೆನೇ ಯಾಕೆ ಯಾವಾಗಲೂ ಹೇಳ್ತಾ ಇರ್ತೀರಿ ಅಂತ ಅಲ್ವಾ ರೇಣು ಎಂದಾಗ ರೇಣುಕಾ ನಕ್ಕಳು. ಹಿರಿಯರಿಗೆ ಕೆಲವು ಸಲ ಸೂಕ್ಷ್ಮಗಳು ಗೊತ್ತಾಗಲ್ಲ ಮೇಡಮ್, ಆದರೆ ಇವರ ದೊಡ್ಡಮ್ಮಂಗೆ ಅಂತಃಕರಣ ಜಾಸ್ತಿ. ಆ ಬಸ್ ಆಕ್ಸಿಡೆಂಟ್ನಲ್ಲಿ ತನ್ನ ಗಂಡ ಮಗ ಗಾಯಗೊಂಡಿದ್ದು ಅವರ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರಿತು. ಅದಕ್ಕೆ ಅದರಲ್ಲಿ ಸತ್ತವರನ್ನೆಲ್ಲ ತುಂಬ ನೆನೆಸ್ಕೊಳ್ತಾ ಇದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಹೊಟ್ಟೆಗೆ ಗಾಯವಾಗಿ ಸತ್ತ ಒಂದು ಸಣ್ಣ ಮಗುನ ತಬ್ಬಲಿ ಮಾಡಿದ ಹೆಂಗಸಿನ ಬಗ್ಗೆ ಅಂತೂ ಆಕೆಗೆ ಸದಾ ಹೃದಯ ಮಿಡಿಯುತ್ತಿತ್ತು. ಆಗ ನನಗೂ ಅನಿಸ್ತಿತ್ತು, ಆ ಚಿಕ್ಕ ಹುಡುಗ ಹೇಗಿದ್ದಾನೋ, ಎಲ್ಲಿ ಬೆಳೀತಾ ಇದ್ದಾನೋ, ಯಾವ ಅನಾಥಾಶ್ರಮದಲ್ಲಿದ್ದಾನೋ ಅಂತ. ಆ ಹುಡುಗನೇ ಕೋಟ್ಯಾಧೀಶ್ವರರ ಮೊಮ್ಮಗ ಅನ್ನೋ ಕಾಕತಾಳೀಯ ನಿಜಕ್ಕೂ ನನಗೆ ದಿಗ್ಭ್ರಮೆ ಎನಿಸ್ತಾ ಇದೆ ಎಂದು ಉದ್ಗಾರ ತೆಗೆದ್ಲು. ಅಭಿರಾಮಿಯ ಹೊಟ್ಟೆ ಮೇಲಿರೋ ಮಚ್ಚೆಗೂ ಕಸ್ತೂರಿಯ ಹೊಟ್ಟೆ ಮೇಲಾದ ಗಾಯಕ್ಕೂ ಎಂಥ ಕಾಕತಾಳೀಯ ಅಂತ ನೀವು ಗಮನಿಸ್ತಿದ್ದೀರಾ? ಭುವನೇಶ್ವರಿ ಕೇಳಿದಾಗ ಎಲ್ಲರೂ ತಬ್ಬಿಬ್ಬಾದರು. ಕಸ್ತೂರಿಯ ದೇಹದ ಯಾವ ಭಾಗದ ಮೇಲೆ ಗಾಯವಾಗಿತ್ತೋ ಆಗ ಅದೇ ಭಾಗದಲ್ಲಿ ಅಭಿರಾಮಿಯ ದೇಹದ ಮೇಲೆ ಈ ಹುಟ್ಟು ಮಚ್ಚೆ ಇದೆ, ನೀವೇ ನೋಡಿ ಎಂದು ಮತ್ತೆ ಭುವನೇಶ್ವರಿ ಮಚ್ಚೆ ಇದ್ದ ಹೊಟ್ಟೆಯ ಭಾಗ ತೋರಿಸಿದಾಗ ಯಾರಿಗೂ ಮಾತನಾಡಲಾಗದಷ್ಟು ವಿಸ್ಮಯವಾಗಿತ್ತು. ಎಲ್ಲರ ಬೆರಗಿಗೆ ಮೊದಲು ಸ್ವರ ಎತ್ತಿದವನು ಭರತ್. ಆದರೆ ಮೇಡಮ್, ಇದು ಹೇಗೆ ಸಾಧ್ಯ? ತಾನು ಕಸ್ತೂರಿಯ ಪುನರ್ಜನ್ಮ ಅಂತ ಅಭಿರಾಮಿ ಹೇಳ್ಕೊಂಡ್ರು ಎರಡು ದೇಹಗಳು ಬೇರೆ ಬೇರೆ ಅಲ್ವಾ? ಆದರೆ ಆತ್ಮ ಒಂದೇ. ಆತ್ಮ ಜನ್ಮ ಅನ್ನೋದೆಲ್ಲ ಅಗೋಚರವಾದ ಕಾನ್ಸೆಪ್ಟ್. ಕಣ್ಣಿನಿಂದ ನೋಡದೆ ಇರೋದನ್ನು ನಂಬೋದು ಕಷ್ಟವಾಗುತ್ತೆ ಭರತ್ ಹೇಳಿದಾಗ ಭುವನೇಶ್ವರಿಯ ಮುಖ ಗಂಭೀರವಾಯಿತು. ಬೀಸುವ ಗಾಳಿ, ಕೇಳುವ ಶಬ್ದ, ನಾವು ಪೂಜಿಸುವ ಭಗವಂತ ಇವ್ಯಾವುದು ಅಗೋಚರವಾಗುವಂಥದ್ದಲ್ಲ ಮೀ ಭರತ್. ತಂಪು, ಇಂಪು, ಕಂಪು ಇವೆಲ್ಲ ನಾವು.
ಅನುಭವಿಸೋ ಅಂಥದ್ದು. ಆ ಅನುಭವಗಳು ದಿನನಿತ್ಯ ನಿಮಗೂ ಆಗ್ತಾ ಇರುತ್ತೆ. ಅವುಗಳ ಅಸ್ತಿತ್ವವನ್ನು ನೀವು ನಿರಾಕರಿಸ್ತೀರಾ? ಭರತ್ ಸೋಲದೆ ವೈಜ್ಞಾನಿಕವಾಗಿ ಪುನರ್ಜನ್ಮ ಅನ್ನೋದನ್ನು ಹೇಗೆ ಸಮರ್ಥಿಸಬಲ್ಲಿರಿ ಎಂದು ಪ್ರಶ್ನಿಸಿದಾಗ ಭುವನೇಶ್ವರಿಯ ಮುಖದಲ್ಲಿ ಮೆಲು ನಗೆಯಿಂದ ಇಣುಕುತ್ತಿತ್ತು. ಹುಟ್ಟು ಸಾವು ಅನ್ನೋದು ಒಂದು ಚಕ್ರದ ಹಾಗೆ. ಹುಟ್ಟಿದವರು ಸಾಯಲೇಬೇಕು, ಸತ್ತವರು ಆತ್ಮ ಮತ್ತೆ ಹುಟ್ಟು ಬರಲೇಬೇಕು ಅನ್ನೋ ಸಿದ್ಧಾಂತ ಎಲ್ಲರೂ ಒಪ್ಪುವಂಥದ್ದು. ಆದರೆ ಕೆಲವು ಪ್ರಶ್ನೆಗಳು ಮನೋವೈದ್ಯರು ಹಾಗೂ ಮನೋವಿಜ್ಞಾನಿಗಳ ಮುಂದೆ ಉತ್ತರ ಕಾಣದೆ ಇನ್ನೂ ಪ್ರಶ್ನೆಗಳಾಗಿ ಉಳಿದಿವೆ. ಏನು ಪ್ರಶ್ನೆಗಳು? ಆತ್ಮದ ಸ್ವರೂಪವೇನು? ಯಾವ ದೇಹ ಸೇರಬೇಕು ಅನ್ನೋದನ್ನು ಆತ್ಮ ಹೇಗೆ ನಿರಾಕರಿಸುತ್ತೋ, ಸತ್ತ ದಿನಕ್ಕೂ ಆತ್ಮ ಇನ್ನೊಂದು ದೇಹ ಸೇರುವ ದಿನಕ್ಕೂ ನಿಯಮಿತ ಕಾಲಾವಧಿ ಯಾಕಿರೋದಿಲ್ಲ? ಒಂದೊಂದು ಪ್ರಕರಣದಲ್ಲೂ ಒಂದೊಂದು ಅವಧಿಯ ಬದಲಾವಣೆ ಇರುತ್ತಲ್ಲ, ಅದ್ಯಾಕೆ? ಎಲ್ಲರಿಗೂ ಪುನರ್ಜನ್ಮದ ನೆನಪುಗಳು ಯಾಕೆ ಕಾಡೋದಿಲ್ಲ? ಮುಂತಾದ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಕೆ ಇನ್ನೂ ಸಂಶೋಧಕರಿಂದ ಸಾಧ್ಯವಾಗಿಲ್ಲ. ಹಾಗಾದರೆ ಅಭಿರಾಮಿಯ ಹುಟ್ಟು ಮಚ್ಚೆಗೂ ಕಸ್ತೂರಿಯ ಗಾಯಕ್ಕೂ ಹೇಗೆ ಹೋಲಿಕೆ ನೀಡಿ ವಿವರಣೆ ಕೊಡ್ತೀರಾ? ಭರತ್ ತನ್ನ ಸ್ವಭಾವಕ್ಕೆ ಅನುಗುಣವಾಗಿ ಪ್ರಶ್ನಿಸಿದ. ಆದರೆ ಭುವನೇಶ್ವರಿ ಮುಖ ಕೆಡಿಸಿಕೊಂಡು ಧೃತಿಗೆಡಲಿಲ್ಲ. ಗಂಭೀರ ಸ್ವರದಲ್ಲಿ ತಾಯಿ ಗರ್ಭದಲ್ಲಿರೋ ಮಗು ದೇಹದ ಮೇಲಾಗೋ ಕುರುಹುಗಳ ಬಗ್ಗೆ ವಿವರಣೆ ನೀಡೋಕೆ ಕೆಲವು ಅಂಶಗಳಿವೆ. ಒಂದು ನಿರ್ದಿಷ್ಟವಾದ ಕುರುಹನ್ನು ಹುಟ್ಟೋ ಮಗುವಿನ ದೇಹದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೈಪಥಿಸಿಸ್ ಹೇಳುತ್ತೆ. ಈಗ ರೇಣುಕಾ ಅವರ ಉದಾಹರಣೆಯೇ ತಗೊಳ್ಳೋಣ. ಆಕೆ ಅಭಿರಾಮಿಯನ್ನು ಗರ್ಭದಲ್ಲಿ ಹೊತ್ತಿದ್ದಾಗ ಕಸ್ತೂರಿಗಾದ ಮಾರಣಾಂತಿಕ ಗಾಯವನ್ನು ದೊಡ್ಡಮ್ಮನ ಬಾಯಿಂದ ಪದೇ ಪದೇ ಕೇಳುವ ಸಂದರ್ಭ ಬಂದಿತು. ರೇಣುಕಾ ಅವರ ಆ ಘಟನೆಯನ್ನು ಕಣ್ಣಾರೆ ನೋಡಿದ್ದೇ ಇದ್ರೂ ದಿನನಿತ್ಯ ಆ ವಿಷಯವನ್ನೇ ಕೇಳ್ತಿದ್ರಿಂದ ಕಸ್ತೂರಿಗಾದ ಗಾಯ ರೇಣುಕಾ ಅವರ ಮನಸ್ಸಿನ ಮೇಲೆ ಪರಿಣಾಮ ಬೀರಿತು. ತಾಯಿ ಮನಸ್ಸಿಗಾದ ಪರಿಣಾಮ ಗರ್ಭದಲ್ಲಿ ಬೆಳೆಯುತ್ತಿರುವ ಕಸ್ತೂರಿಯ ಪುನರ್ಜನ್ಮವಾದ ಮಗುವಿನ ದೇಹದ ಮೇಲೆ ಕುರುಹವಾಗಿ ಕಾಣಿಸ್ಕೊಂಡಿದೆ ಎನ್ನುತ್ತಿದ್ದಂತೆ ಭರತ್ನ ಮುಖದಲ್ಲಿ ವಿಲಕ್ಷಣ ನಗೆಯೊಂದು ಹರಡಿತು. ಇದೆಲ್ಲ ಸಂಭವವೇ? ಹೀಗೆಲ್ಲ ನಡೆಯೋಕೆ ಸಾಧ್ಯವೇ? ಸಾಧ್ಯ, ಸಂಭವ ಅನ್ನೋದನ್ನು ಡಾಕ್ಟರ್ ಸಂತ್ವತ್ ಅವರು ತಮ್ಮ ಸಂಶೋಧನೆಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ಹುಟ್ಟಿದ ಸುನೀತಾ ಸಿಂಗ್ ಅನ್ನೋ ಹುಡುಗಿ ರಾಮು ದಾಲರಿ ಅನ್ನೋ ಯುವತಿಯ ಪುನರ್ಜನ್ಮ ಅಂತ ಒಂದು ಕೇಸಿನ ಉದಾಹರಣೆ ಇದೆ. ರಾಮ್ ದುಲಾರಿ ಅನ್ನೋ ಹೆಂಗಸನ್ನು ಗೂಂಡಾಗಳು ಮಾರಕ ಅಸ್ತ್ರಗಳಿಂದ ಕೊಂದು ಹಾಕಿದ್ರು ಅಂತ ಕಾನೂನಿನ ಪ್ರಕಾರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿದೆ. ಅದರಲ್ಲಿ ಹೇಳಿದಂತೆ ರಾಮ್ ದುಲಾರಿ ಬಲಗೈ ಹಾಗೂ ಎದೆಯ ಬಲಭಾಗದ ಮೇಲೆ ಶಸ್ತ್ರಗಳಿಂದ ಗಾಯಗಳಾಗಿ ಅವಳ ಪ್ರಾಣ ಹೋಗಿತ್ತು. ಅವಳ ಪ್ರಾಣ ಹೋಗಿ ಆರು ವರ್ಷದ ನಂತರ ಸುನೀತಾ ಸಿಂಗ್ ಮೂಲಕ ಅವಳ ಪುನರ್ಜನ್ಮವಾಗಿತ್ತು. ನೀವು ನಂಬ್ತೀರಾ ಭರತ್? ಸುನೀತಾ ಸಿಂಗ್ ದೇಹದ ಮೇಲೆ ಅದೇ ಬಲಗೈ ಹಾಗೂ ಎದೆಯ ಬಲಭಾಗದಲ್ಲಿ ಹುಟ್ಟುಮಚ್ಚೆ ರೀತಿಯಲ್ಲಿ ಕಲೆಗಳಿವೆ. ಇದನ್ನು ಡಾಕ್ಟರ್ ಸಂತ್ವತ್ ಅವರ ತಮ್ಮ ಲೇಖನದಲ್ಲಿ ಪ್ರತಿಪಾದಿಸಿದ್ದಾರೆ. ಆಧಾರಗಳ ಸಮೇತ ಪುನರ್ಜನ್ಮದ ಸತ್ಯಗಳನ್ನು ನಿರೂಪಿಸಿದ್ದಾರೆ. ಇದಕ್ಕೆ ನೀವೇನಂತೀರಾ ಭರತ್? ಭುವನೇಶ್ವರಿಯ ಪ್ರಶ್ನೆಗೆ ಭರತ್ ತಕ್ಷಣ ಉತ್ತರಿಸಲಿಲ್ಲ. ಎಲ್ಲರೂ ಗೊಂದಲ, ಆಶ್ಚರ್ಯದಿಂದ ಒಬ್ಬರೊಬ್ಬರ ಮುಖಗಳನ್ನೊಬ್ಬರು ನೋಡಿಕೊಂಡ್ರು. ಅಭಿರಾಮಿ ಕಸ್ತೂರಿಯ ಪುನರ್ಜನ್ಮ ಅನ್ನೋ ವಿಷಯ ನಿಮ್ಮೆಲ್ಲರ ಮೇಲೆ ಹೇರೋದು ನನ್ನ ಉದ್ದೇಶವಲ್ಲ. ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕೆ ನನಗೆ ಕೆಲವು ಮಾಹಿತಿಗಳು ಬೇಕು. ಅದನ್ನು ಸಂಗ್ರಹಿಸಿದ ಮೇಲೆ ನಾನು ಅಭಿರಾಮಿಯ ಪರಿಸ್ಥಿತಿ ಹಾಗೂ ಮನಸ್ಥಿತಿಯ ಬಗ್ಗೆ ಖಚಿತವಾಗಿ ಹೇಳಬಲ್ಲೆ. ಅಲ್ಲಿವರೆಗೂ ನೀವು ಎಲ್ಲ ಅಭಿರಾಮಿಯ ಬಳಿ ಎಂದಿನಂತೆ ವರ್ತಿಸಬೇಕು. ಅವಳು ಅಸಹಜವಾಗಿ ನಡ್ಕೊಂಡ್ರೆ ದಯವಿಟ್ಟು ಬೇಸರಿಸಿಕೊಂಡು ಅವಳನ್ನು ಖಂಡಿಸಬೇಡಿ. ನಿಮ್ಮೆಲ್ಲರ ತಾಳ್ಮೆ ಸಹಕಾರದ ಅವಶ್ಯಕತೆ ಅವಳಿಗಿದೆ. ಭುವನೇಶ್ವರಿ ಮಾತು ಮುಗಿಸಿ ಎಲ್ಲರನ್ನೂ ಬೀಳ್ಕೊಟ್ಲು. ಅಭಿರಾಮಿಯನ್ನು ಮನೆಗೆ ಕರೆ ತಂದ ಮೇಲೂ ಎಲ್ಲರಿಗೂ ನಡೆದಿದ್ದೆಲ್ಲ ಕನಸೇ ಎಂಬಂತಾಗಿತ್ತು. ಅಭಿರಾಮಿ ತಾನು ಭರತ್ ಪತ್ನಿ ಎನ್ನೋದಕ್ಕಿಂತ ಸುರೇಂದ್ರನಾಥ್ ಜೈನ್ರವರ ಮಗಳು ಎಂಬ ಅಸ್ತಿತ್ವವೇ ಅಪ್ಯಯಮಾನ ಎಂಬಂತೆ ವರ್ತಿಸುತ್ತಿದ್ಲು. ಭುವನೇಶ್ವರಿಯ ಆದೇಶದಂತೆ ಮನೆಯವರು ಅವಳನ್ನು ಹೊರಗೆ ಹೋಗಲು ಬಿಡ್ತಿರ್ಲಿಲ್ಲ. ಆದರೆ ಮನೆಯಲ್ಲಿ ಅವಳು ತಾನು ಕಸ್ತೂರಿ ಎಂಬಂತೆ ಸದಾಕಾಲ ಅಪ್ಪಾಜಿ, ದೀಪಕ್, ಪ್ರಭುಂಜನ್, ಪರಿಮಳ ಎಂದು ಮಾತನಾಡುತ್ತಿರೋದು ಎಲ್ಲರಿಗೂ ಬೇಸರವಾಗ್ಬಿಡ್ತಿತ್ತು. ಆದರೂ ಭುವನೇಶ್ವರಿಯ ಎಚ್ಚರಿಕೆಯ ನೆನಪಾಗಿ ಅವಳ ವಿಷಯದಲ್ಲಿ ತಾಳ್ಮೆ ತಂದ್ಕೊಳ್ತಿದ್ರು. ಭರತ್ಗೆ ಪುನರ್ಜನ್ಮದಲ್ಲಿ ನಂಬಿಕೆ ಇಲ್ಲದಿದ್ರೂ ಅಭಿರಾಮಿಯ ಬಳಿ ತೀರಾ ಸಹನೆಯಿಂದ ವರ್ತಿಸುತ್ತಿದ್ದುದನ್ನು ಕಂಡು ರೇಣುಕಾ ಮೂರ್ತಿಗಳಿಗೆ ನಾಚಿಕೆ ಎನಿಸುತ್ತಿತ್ತು. ಇಂದಿರಮ್ಮನಂತೂ ಅಭಿರಾಮಿಯ ವರ್ತನೆಯನ್ನು ನೋಡುತ್ತಾ, ಅಯ್ಯೋ ದೇವ್ರೆ, ಇವಳು ನಮ್ಮನೆ ಸೊಸೆ ಅನ್ನೋದನ್ನೇ ಮರೆತು ಬೇರೆ ಸಂಪ್ರದಾಯಗಳನ್ನು ರೂಢಿಸ್ಕೊಬಿಟ್ಟಿದ್ದಾಳಲ್ಲ, ನಾಳೆ ನನ್ನ ಮಗನ ಗತಿ ಏನು ಎಂದು ಕಳವಳ ಪಡ್ತಿದ್ರು. ಎಲ್ಲರ ಆತಂಕ, ಕಳವಳ, ತಾಳ್ಮೆಗೆ ಒಂದು ಕೊನೆ ಆಗಲೆಂಬಂತೆ ಭುವನೇಶ್ವರಿ ಮನೆಗೆ ಬಂದರು. ಏನೋ ಸಾಧಿಸಿದ ಹೆಮ್ಮೆ, ಸಾರ್ಥಕತೆ ಅವರ ಮುಖದಲ್ಲಿ ಕಾಣಿಸುತ್ತಿತ್ತು. ಅಭಿರಾಮಿ ಹೇಳಿದಂತೆ ನಾನು ಶಿರಾದಲ್ಲಿರೋ ಆಸ್ಪತ್ರೆಗೆ ಹೋಗಿ ರೆಕಾರ್ಡ್ಸ್ ತೆಗೆಸಿ ನೋಡಿದೆ. ಅದೇ ವರ್ಷ ಅದೇ ದಿನ ಕಸ್ತೂರಿ ಎಂಬ ಇಪ್ಪತ್ತೈದರ ವಯಸ್ಸಿನ ಹೆಂಗಸು ಬಸ್ ಆಕ್ಸಿಡೆಂಟ್ನಲ್ಲಿ ಸತ್ತಿದ್ದು ನಿಜ. ಆಕೆಯ ಜೊತೆಯಲ್ಲಿ ಇದ್ದವರು ಪರಿಮಳ ಜೈನ್ ಎಂದು ರೆಕಾರ್ಡ್ನಲ್ಲಿ ಬರೆದಿದ್ದಾರೆ. ನಂತರ ನಾನು ನನ್ನ ಅಸಿಸ್ಟೆಂಟ್ ದಾವಣಗೆರೆಗೆ ಕಳಿಸಿದೆ. ಕುಂಬಾರ್ಪೇಟೆಯ ಸುತ್ತಮುತ್ತ ವಿಚಾರಿಸಿದಾಗ ಅಲ್ಲಿ ದೀಪಕ್ ಹಾಗೂ ಕಸ್ತೂರಿ ಎಂಬ ದಂಪತಿ ವಾಸವಾಗಿದ್ದು ನಿಜ.
ಅವರಿಗೆ ಇದ್ದಿದ್ದು ಒಬ್ಬನೇ ಮಗ ಪ್ರಭುಂಜನ್ ಎಂಬುದು ಅಕ್ಷರಶಃ ಸತ್ಯ. ಕಸ್ತೂರಿಯನ್ನು ಬಲ ಪಕ್ಕದ ಮನೆಯವರು ಇನ್ನೂ ಅಲ್ಲೇ ವಾಸವಾಗಿದ್ದಾರೆ. ಇಪ್ಪತ್ತ್ಮೂರು ವರ್ಷದ ಹಿಂದೆ ಕಸ್ತೂರಿ ತನ್ನ ತಂದೆ ಸುರೇಂದ್ರನಾಥ್ ಜೈನ್ ಅವರನ್ನು ನೋಡೋಕೆ ಬೆಂಗಳೂರಿಗೆ ಹೋಗ್ತಿದ್ದೀನಿ ಅಂತ ಹೇಳಿ ಹೋದವಳು ಬಸ್ ಆಕ್ಸಿಡೆಂಟ್ನಲ್ಲಿ ಸತ್ ಹೋದ್ಲು ಅನ್ನೋದನ್ನು ಅವರು ಕಣ್ಣಿಗೆ ಕಟ್ಟಿದ ಹಾಗೆ ಹೇಳ್ತಾರೆ. ಇದೆಲ್ಲ ನೋಡಿದ್ರೆ ಅಭಿರಾಮಿಯ ಮಾತುಗಳು ಭ್ರಮೆ, ಕಲ್ಪನೆ ಅಂತ ತಳ್ಳು ಹಾಕೋಕೆ ಸಾಧ್ಯವೇ ಇಲ್ವೇ? ಅದರಲ್ಲಿ ಸತ್ಯಾಂಶ ಇದೆ ಅನ್ನೋದನ್ನು ಹೆಚ್ಚಿನ ನಿರ್ದೇಶನಗಳು ಬೇಕಿಲ್ಲ ಅನ್ಕೊಂತೀನಿ ಎಂದು ಅವರು ಹೇಳಿದಾಗ ರೇಣುಕಾ ನರೇಂದ್ರ ಮೂರ್ತಿ ಮುಖ ಮುಖ ನೋಡ್ಕೊಂಡ್ರು. ರೇಣುಕಾ ಗೊಂದಲಗೊಂಡು, ಹಾಗಾದರೆ ಅಭಿರಾಮಿ ಈ ಊರಿಗೆ ಬಂದಾಗ ವಿಚಿತ್ರವಾಗಿ ವರ್ತನೆ ಹೊಂದಿದ್ದು ಈ ಕಾರಣಕ್ಕಾಗಿಯೇ ಅಂತೀರಾ ಎಂದು ಪ್ರಶ್ನಿಸಿದಾಗ ಭುವನೇಶ್ವರಿ ಅವಳ ಆತಂಕ ತುಂಬಿದ ಮುಖದತ್ತ ತಿರುಗಿದ್ರು. ಇರಬಹುದು. ಹಿಂದೆ ಇದೇ ಊರಿಗೆ ಸೈಟ್ ಸೀಯಿಂಗ್ ಕರ್ಕೊಂಡು ಬಂದಾಗ ಅಭಿರಾಮಿ ತುಂಬ ಡಿಸ್ಟರ್ಬ್ ಆಗಿದ್ದು, ಅವಳಿಗೆ ಜ್ವರ ಬಂದಿತ್ತು ಅಂತ ನೀವೇ ಹೇಳಿದ್ರಿ. ನೀವು ವಾಪಸ್ ಅವಳನ್ನು ಅನಂತಪುರಕ್ಕೆ ಕರ್ಕೊಂಡು ಹೋಗಿದ್ರಿಂದ ಆ ನೆನಪುಗಳು ಮತ್ತೆ ಅವಳನ್ನು ಕಾಡಿಸ್ಲಿಲ್ಲ. ಆದರೆ ಇದೇ ಊರಿನ ಸಂಬಂಧಕ್ಕೆ ನೀವು ಮದುವೆ ಮಾಡಿಕೊಟ್ಟಿದ್ದು ತೀರಾ ಕಾಕತಾಳೀಯ. ಇಲ್ಲಿಗೆ ಬರ್ತಿದ್ದ ಹಾಗೆ ಅಭಿರಾಮಿಯ ಮನಸ್ಸಿನಲ್ಲಿ ಸಪ್ತವಾಗಿ ಪುನರ್ಜನ್ಮದ ನೆನಪುಗಳು ಕ್ರಮೇಣ ತಲೆದೂರತೊಡಗಿದವು. ತಾನು ದೀಪಕ್ ಹೆಂಡತಿ ಕಸ್ತೂರಿ ಎಂದು ಸ್ಪಷ್ಟವಾಗಿ ಗುರುತಿಸಿಕೊಳ್ಳಲಾಗದಿದ್ರೂ ತಾನು ಯಾರದೋ ಮಗಳು, ಯಾರಿಗೋ ಸೇರಿದವಳು, ತನ್ನ ಸಂಪೂರ್ಣ ಅಸ್ತಿತ್ವ ಭರತ್ಗೆ ಮೀಸಲಾಗಿಲ್ಲ ಎಂಬ ಪ್ರಜ್ಞೆ ಜಾಗೃತಗೊಳ್ಳುತ್ತಿದ್ದರಿಂದ ಅವಳಿಗೆ ಮುಕ್ತ ಮನಸ್ಸಿನಿಂದ ಭರತ್ ಜೊತೆ ಬಾಳ್ವೆ ನಡೆಸೋಕೆ ಸಾಧ್ಯವಾಗ್ತಿರ್ಲಿಲ್ಲ. ಭರತ್ನ ಸಹನೆ, ಒಳ್ಳೆಯ ಗುಣ ಅವಳನ್ನು ಹಂತ ಹಂತವಾಗಿ ಸೋಲುವ ಹಾಗೆ ಮಾಡಿತು. ಆಗ ಅವರ ಜೊತೆ ಸುಖ ಜೀವನ ನಡೆಸಬೇಕು ಅಂತ ಕನಸು ಕಾಣ್ತಿದ್ದವಳಿಗೆ ಅನಿರೀಕ್ಷಿತವಾಗಿ ಪ್ರಮೀಳಾ ಜೈನ್ ಭೇಟಿಯಾಗಬೇಕೇ? ಇದನ್ನೇ ಅಲ್ವೇ ವಿಧಿಯಾಟ ಅನ್ನೋದು. ಭಾವನೆಗಳ ಆಕಾರ ಗುರುತಿಸಲಾರದೆ ಕತ್ತಲಲ್ಲಿ ತಡಕಾಡುತ್ತಿದ್ದ ಅಭಿರಾಮಿಗೆ ಪರಿಮಳಗಳನ್ನು ಕಂಡಾಗಲಿನಿಂದ ತನ್ನ ಮನಸ್ಸಿನ ಸ್ವರೂಪ ಏನು ಅಂತ ನಿಧಾನವಾಗಿ ಗೋಚರಿಸಲು ಆರಂಭಿಸಿತು. ಅವಳು ಸುರೇಂದ್ರನಾಥ್ ಜೈನರ ಮನೆಗೆ ಹೋಗಿ ಕಸ್ತೂರಿಯ ಭಾವಚಿತ್ರ ಕಂಡಾಗ ತನ್ನೊಳಗಿನ ಘರ್ಷಣೆಯ ಸ್ಪಷ್ಟ ರೂಪ ಅವಳಿಗೆ ಅರ್ಥವಾಗಿತ್ತು. ತಾನು ಕಸ್ತೂರಿ, ಈ ಮನೆಯ ಮಗಳು, ಸುರೇಂದ್ರನಾಥ್ ಜೈನರ ಮುದ್ದಿನ ಸುಪುತ್ರಿ, ದೀಪಕ್ನ ನಲ್ಮೆಯ ಮಡದಿ, ಪ್ರಭುಂಜನ್ನ ಮಮತೆಯ ತಾಯಿ ಎಂದು ತನ್ನ ಅಸ್ತಿತ್ವ ಗುರುತಿಸಿಕೊಂಡಾಗ ಒಂದು ಕ್ಷಣ ಅವಳಿಗೆ ದಿಗ್ಭ್ರಾಂತಿಯಾಗಿತ್ತು. ಮುಂದಿನದೆಲ್ಲ ನಿಮಗೆ ಗೊತ್ತೇ ಇದೆ. ಪ್ರಭುಂಜನ್ನ ಕಣ್ಣಾರೆ ಕಂಡಾಗ ಅವಳ ಮಾತೃ ಹೃದಯ ಮಗನ ಸಾನ್ನಿಧ್ಯಕ್ಕೆ ಸದಾ ಹಂಬಲಿಸ್ತಿತ್ತು. ಮಾನ ಅಪಮಾನ ನಿಂದನೆಗಳ ಪರಿವೇ ಉಂಟೆ ತಾಯಿಯ ಪ್ರೀತಿಗೆ? ಸಮಾಜದ ಸಂಕೋಲೆಗಳನ್ನೆಲ್ಲ ಮೀರಿ ಅಭಿರಾಮಿ ದಿನನಿತ್ಯ ಪ್ರಭುಂಜನ್ ಜೊತೆ ಕಾಲ ಕಳೆಯೋಕೆ ಸಿದ್ಧರಾಗಿ ಯಾವ ತಪ್ಪೂ ಇಲ್ಲ.
ಯಾಕಂದರೆ ಅಭಿರಾಮಿ ಪ್ರಭುಂಜನ್ನ ಎದುರಿಗೆ ಕಸ್ತೂರಿಯಾಗುತ್ತಿದ್ಲು. ಜನಗಳ ದೃಷ್ಟಿಯಲ್ಲಿ ಅದು ಸಂಶಯಾಸ್ಪದ ಸ್ನೇಹವಾದರೂ ಅಂತರಂಗದಲ್ಲಿ ಅದು ಕಳಂಕರಹಿತ ತಾಯಿ ಮಗನ ಸಂಬಂಧ ಎಂದು ಮಾತು ನಿಲ್ಲಿಸಿದಾಗ ಭುವನೇಶ್ವರಿ ತಾವೇ ಭಾವೋದ್ವೇಗಕ್ಕೆ ಒಳಗಾದವರಂತೆ ಕಂಡರು. ಎಲ್ಲರೂ ಮಂತ್ರ ಮಗ್ಧರಾದವರಂತೆ ತನ್ಮಯತೆಯಿಂದ ಕೇಳುತ್ತಾ ಕುಳಿತಿದ್ರು. ರೇಣುಕಾ ಇಂದಿರಮ್ಮನ ಕೈ ಹಿಡಿದು, ನಮ್ಮಿಂದ ನಿಮಗೆ ಯಾವ ಮೋಸನೂ ನಡೆದಿಲ್ಲ ಅಂತ ಈಗಲಾದರೂ ನಿಮಗೆ ನಂಬಿಕೆ ಬಂದಿದೆಯಾ ಇಂದಿರಮ್ಮನವರೇ ಎಂದು ಪ್ರಶ್ನಿಸಿದಾಗ ಇಂದಿರಮ್ಮನ ಕಣ್ಗಳಲ್ಲಿ ನೀರು ಜಿನುಗಿತು. ನಾನು ಹೆಣ್ಮಕ್ಕಳನ್ನು ಹೆತ್ತಿಲ್ಲ ರೇಣುಕಾ, ಆದರೆ ಹೆತ್ತ ತಾಯಿಗಾಗುವ ಸಂಕಟ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಆಗದೆ ಇರೋಷ್ಟು ಕಠೋರವಾದ ಮನಸ್ಸು ನನಗಿಲ್ಲ. ಮಗಳ ಶ್ರೇಯಸ್ಸಿಗಾಗಿ ಹರಸುವ ನಿಮ್ಮ ಹೃದಯವು ನನಗೆ ಗೊತ್ತು. ಮಗನ ಸಾನ್ನಿಧ್ಯಕ್ಕಾಗಿ ಹಂಬಲಿಸುವ ಆ ಹುಡುಗಿಯ ಅಂತರಾಳವು ನನಗೆ ಅರ್ಥ ಆಗಿದೆ. ಖಂಡಿತ ಇನ್ಯಾವತ್ತೂ ನನ್ನ ಸೊಸೆನ ಅನುಮಾನದ ದೃಷ್ಟಿಯಿಂದ ನೋಡೋದಿಲ್ಲ ಎನ್ನುವಾಗ ಅವರ ದನಿ ಗದ್ಗದಿತವಾಗಿತ್ತು. ಅವರ ಬಾಯಿಂದ ನನ್ನ ಸೊಸೆ ಎಂಬ ಪದ ಕೇಳಿ ಎಲ್ಲರ ಮುಖದಲ್ಲೂ ಕಿರುನಗೆ ಇಣುಕಿತು. ಗಂಗಾಧರರಾಯರು ಸ್ನೇಹದಿಂದ ನರೇಂದ್ರ ಮೂರ್ತಿಯ ಹೆಗಲ ತಬ್ಬಿಕೊಂಡ್ರು. ಈಗ ಭುವನೇಶ್ವರಿಯ ನೋಟ ಸುತ್ತಲೂ ಹರಿಸಿತು. ಅಭಿರಾಮಿ ಹೇಗಿದ್ದಾಳೆ? ಭರತ್ ಎದ್ನಿಂತು, ಅವಳು ಮಹಡಿ ಮೇಲಿದ್ದಾಳೆ, ಬನ್ನಿ ಮೇಡಮ್ ಎಂದು ತಾನೇ ಕರೆದೊಯ್ದ. ಅಭಿರಾಮಿ ಮಹಡಿಯ ಬಾಲ್ಕನಿಯಲ್ಲಿ ನಿಂತು ಒದ್ದೆಯಾದ ತಲೆ ಕೂದಲನ್ನು ಒರೆಸಿಕೊಳ್ತಿದ್ಲು. ಅವಳ ಮುಖದಲ್ಲಿ ನಿರ್ಮಲತೆ ಆವರಿಸಿದ್ರೂ ಕಣ್ಣೋಟದಲ್ಲಿ ನವಿರಾದ ನೋವಿನಲ್ಲಿ ಇಣುಕುತ್ತಿತ್ತು. ಕೈಗಳು ಯಾಂತ್ರಿಕವಾಗಿ ತಲೆಯ ತಲೆ ಕೂದಲನ್ನು ಒರೆಸಿಕೊಳ್ಳುತ್ತಿದ್ರು. ಅವಳು ಯಾವುದೋ ಯೋಚನಾ ಲಹರಿಯಲ್ಲಿ ತೇಲ್ ಹೋದವಳಂತೆ ಕಾಣ್ತಿದ್ಲು. ಭುವನೇಶ್ವರಿ ಅವಳನ್ನು ಸಮೀಪಿಸುತ್ತಿದ್ದಂತೆ ಭರತ್ ಅವರನ್ನು ತಡೆದು, ಮೇಡಮ್ ಒಂದು ನಿಮಿಷ, ನಂದೊಂದು ಸಣ್ಣ ಸಂದೇಹ ಬಗೆಹರಿಸ್ಕೊಳ್ಬೇಕಿತ್ತು ಎಂದು ತಗ್ಗಿದ ದನಿಯಲ್ಲಿ ನುಡಿದಾಗ ಅವರು ಬೆರಗಾಗಿ ಅವನತ್ತ ನೋಡಿದ್ರು. ಏನ್ ಭರತ್ ಹೇಳಿ? ಭರತ್ ಸ್ವಲ್ಪ ತಡವರಿಸಿದ. ನಂತರ ಸಂಕೋಚದ ದನಿಯಲ್ಲಿ, ಮೊದಮೊದಲು ನನ್ನಿಂದ ವಿಮೂರ್ಖಳಾಗಿ ವರ್ತಿಸಿದ ಅಭಿರಾಮಿ ಹತಾಟನೆ ನನಗೆ ಒಲಿಯೋಕೆ ಕಾರಣ ಏನಿರ್ಬೋದು? ಆಗ ತಾನು ಕಸ್ತೂರಿ ಎಂಬ ಅಡ್ಡಗೋಡೆ ಅವಳನ್ನು ಬಾಧಿಸ್ತಿರ್ಲಿಲ್ವೇ ಎಂದು ಪ್ರಶ್ನಿಸಿದ. ಭುವನೇಶ್ವರಿ ಕ್ಷಣಕಾಲ ಚಿತ್ತಕ್ರಾಂತರಾದರು. ನಂತರ ನಿಧಾನವಾಗಿ, ಬಹುಶಃ ಹೀಗಿರ್ಬೋದು ಮಿಸ್ಟರ್ ಭರತ್, ತಂದೆಯ ಪ್ರೀತಿ ಸಾನ್ನಿಧ್ಯವನ್ನೇ ದೂರ ಮಾಡಿದ ಪರಿಮಳ ಜೈನ್ ತನ್ನ ಮಗನನ್ನು ಯಾವ ರೀತಿ ನೋಡ್ಕೊತಾ ಇರಬಹುದು ಅನ್ನೋ ಸಂದೇಹದಿಂದ ಅಭಿರಾಮಿಯಲ್ಲಿರೋ ಕಸ್ತೂರಿಯ ಅಸ್ತಿತ್ವ ಚಡಪಡಿಸ್ತಾ ಇತ್ತು. ಆದರೆ ಪರಿಮಳ ಜೈನ್ ತಂಗಿಯಾಗಿ ಅಕ್ಕನಿಗೆ ಮೋಸ ಮಾಡಿದ್ರೂ ತಾಯಿಯಾಗಿ ಪ್ರಭುಂಜನ್ಗೆ ಮಮತೆ ವಾತ್ಸಲ್ಯದ ಸೆಲೆಯನ್ನೇ ಹರಿಸಿದ್ದಾರೆ.
ಅಂತ ಅರಿವಾದಾಗ ಕಸ್ತೂರಿಯ ಮನಸ್ಸು ನಿರಾಳವಾಗಿರಬೇಕು. ದೀಪಕ್ ಪರಿಮಳಳೊಡನೆ ಬಾಳ್ವೆ ನಡೆಸುತ್ತಿರುವಾಗ ತಾನು ಕಸ್ತೂರಿಯಾಗಿ ಅವರ ನಡುವೆ ಪ್ರವೇಶ ಮಾಡೋದು, ಭರತ್ನ ಮಡದಿಯಾಗಿ ಜೀವನ ಸ್ವೀಕರಿಸಬೇಕು ಅನ್ನೋ ನಿರ್ಧಾರದಿಂದ ಅಭಿರಾಮಿ ನಿಮ್ಮ ಬಳಿ ಬಂದಿದ್ದಾಳೆ. ಆದರೆ ನಿಮ್ಮ ಹೆಂಡತಿ ಆದಮೇಲೂ ಅವಳ ಮನಸ್ಸು ಸಂಪೂರ್ಣವಾಗಿ ಸಮಾಧಾನಗೊಂಡಿಲ್ಲ. ಯಾವುದೋ ಒಂದು ವಿಷಯ ಅವಳ ಅಂತರಂಗವನ್ನು ಆವರಿಸ್ಕೊಂಡಿದೆ. ಅವಳ ಹೃದಯ ಏನೋ ಒಂದು ಸಂದರ್ಭಕ್ಕೆ ಹಾತೊರೀತಿದೆ. ಅದನ್ನು ತಿಳ್ಕೊಂಡು ಅವಳ ಮನಸ್ಸಿನಲ್ಲಿರೋ ಉದ್ದೇಶ ನೆರವೇರಿದರೆ ಅಭಿರಾಮಿ ಮತ್ತೆ ನಾರ್ಮಲ್ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಅವರ ಮಾತು ಕೇಳಿ ಭರತ್ಗೆ ಅಭಿರಾಮಿ ಪೂರ್ತಿಯಾಗಿ ನನ್ನ ಹೆಂಡತಿ ಯಾದಷ್ಟೇ ಸಂತೋಷವಾಯಿತು. ದಯವಿಟ್ಟು ಅವಳ ಜೊತೆ ಮಾತನಾಡಿ ಅದೇನು ಅಂತ ತಿಳ್ಕೊಳ್ಳಿ ಮೇಡಮ್. ಎಷ್ಟೇ ಕಷ್ಟವಾದರೂ ಚಿಂತೆ ಇಲ್ಲ, ಅದನ್ನು ನಾನು ನೆರವೇರಿಸ್ಕೊಡೋದು ಖಂಡಿತ. ಅಭಿರಾಮಿ ಮತ್ತೆ ಮೊದಲಿನಂತಾಗಬೇಕು. ಕಸ್ತೂರಿಯ ನೆರಳಿನಿಂದ ಹೊರಗೆ ಬಂದು ಸಂಪೂರ್ಣವಾಗಿ ನನ್ನ ಬಾಳ ಸಂಗಾತಿ ಆಗುವ ದಿನವನ್ನೇ ನಾನು ಕಾತರದಿಂದ ಎದುರು ನೋಡ್ತಾ ಇದ್ದೀನಿ. ಅವನ ದನಿಯಲ್ಲಿ ಭಾವೋದ್ವೇಗ ತುಂಬಿತ್ತು. ಬನ್ನಿ, ಅಭಿರಾಮಿ ಜೊತೆ ಮಾತನಾಡಿ ಅವಳ ಉದ್ದೇಶ ತಿಳಿಯುವ ಪ್ರಯತ್ನ ಮಾಡೋಣ. ಭುವನೇಶ್ವರಿ ಭರತ್ನ ಜೊತೆಗೂಡಿ ಅಭಿರಾಮಿಯ ಬಳಿ ಹೊರಟರು. Please subscribe the channel, like and share. Thank you.